ಪರಂ ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರವೋ.
ನಮಸ್ಕಾರವೋ
ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರವೋ.
ನಮಸ್ಕಾರವೋ.
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ
ಏನು ಮಾಡಿ ಹೇಳು? ಹೌದೌದು.
ಎಂತಾದ ಎಲ್ಲಿ ಕಲತಿ. ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಅಲ್ಲ ಹೋಗ ನಿನ್ನ ರೀತಿ ಅಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ, ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಹಿಡಿ ಹುಡುಗಿ ಚಂದಾನ ರೀತಿ ಎಲ್ಲ ಅಂದರ ತಿಂದ ಹೊದಿಲತ್ತಿ. ಹಿಡಿ ಹುಡುಗಿ ಚಂದಾನ ರೀತಿ ಎಲ್ಲ ಅಂದರ ತಿಂದ ಹೊದಿಲತ್ತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಓಹೋ,
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ, ಇಡೀ ಹುಡುಗಿ, ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತಿ. ಅಲ್ಲ ಹೋಗ, ಅಲ್ಲ ಹೋಗ, ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ. ಇಡೀ ಹುಡುಗಿ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ. ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ, ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲತೆ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಕನಸಿನ ಬೆನ್ನ ನೀ ಹತ್ತಿ ಚತಿ ಮಾಡುತ್ತ ನೀ ಕುಂತೆ.
ನೀ ಕುಂತೆ
ಅಲ್ಲ ಜ್ಞಾನ ದರತಿ ಗಂಡನ ನೋಡಿ ನೀ ಬೆರತೆ.
ಬೆರತೆ
ಕನಸಿನ ಬ್ಯಾನ ನೀ ಹತ್ತಿ ಚತಿ ಮಾಡುತ್ತ ನೀ ಕುಂತೆ. ಅಲ್ಲ ಜ್ಞಾನ ದರತಿ ಗಂಡನ ನೋಡಿ ನೀ ಬೆರತೆ. ಉಷಾಂತ ಜ್ಞಾನ ಹೆಸರೈತಿ ಚಿತ್ರಲೇಖಿ ಜ್ಞಾನ ಗೆಳತಿ.
ಉಷಾಂತ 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 ನಿನ್ನ ಹೆಸರೈತಿ, ಚಿತ್ರಲೇಖಿಯ ನಿನ್ನ ಗೆಳತೆ.
ಉಷಾಂತ ಜ್ಞಾನ ಹೆಸರೈತಿ ಚಿತ್ರಲೇಖಿ ಜ್ಞಾನ ಗೆಳತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ.
ಓಹೋ
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲತೆ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಕನಸಿನ ಬೆನ್ನ ನೀ ಹತ್ತಿ ಚಿಂತಿ ಮಾಡುತ್ತ ನೀ ಕುಂತೆ.
ಹಾ ನೀ ಕುಂತೆ
ಅಲ್ಲ ಜ್ಞಾನ ದರತಿ ಗಂಡನ ನೋಡಿ ನೀ ಬೆರತೆ.
ಎರತೆ ಹಕ್ಕದಿನ್ನ ಹಕ್ಕದಿನ್ನ ಹಿಡ್ಕೋದಿನ್ನ ಹಕ್ಕ
ಉಷಾ ಅಂತ ನನ್ನ ಹೆಸರೈತಿ, ಚಿತ್ರಲೇಖಿ ನನ್ನ ಗೆಳತಿ.
ಉಷಾ ಅಂತ ನಿನ್ನ ಹೆಸರೈತಿ, ಚಿತ್ರಲೇಖಿ ನಿನ್ನ ಗೆಳತೆ.
ಉಷಾ ಅಂತ ನನ್ನ ಹೆಸರೈತಿ, ಚಿತ್ರಲೇಖಿ ನನ್ನ ಗೆಳತಿ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಎಲ್ಲಿ ಹೋಗುದ? ಓಹೋ,
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲ್ಲತ್ತಿ. ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲ್ಲತ್ತಿ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಹೇಗ
ಎಲ್ಲೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರೂ ಮಾಡಿನ ಪ್ರೀತಿ.
ಎನ್ನ ಪ್ರೀತಿ
ಹೈಸ್ಕೂಲಕ್ಕ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತಾಗೈತಿ.
ಅಗೇತೆ.
ಸಾಲಿ ಬಿಡುವ ಸಂಜೆ 5ಕ್ಕ ಬರತಿದ್ನಿ ನಿನ್ನ ನೋಡಾಕ.
ಸಾಲಿ ಬಿಡುವ ಸಾಲಿ ಬಿಡುವ ಸಾಲಿ ಬಿಡುವ 5 ಗಂಟೆಕ ನಾ ಬರ್ತೀನಿ ನಿನ್ನ ನೋಡಾಕ.
ಸಾಲಿ ಬಿಡುವ ಸಂಜೆ 5ಕ್ಕ ಬರತಿದ್ನಿ ನಿನ್ನ ನೋಡಾಕ. ನೀ ನನ್ನ ಹುಡುಗಿ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಓಹೋ,
ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಮರಿಯಾಕ ನನ್ನ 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 ಹೊಸದಲ್ಲ ಹುಡುಗಿ ಪ್ರೀತಿ.
ಮನದಾಗ ಮನಿ ಮಾಡಿ ಕುಂತಿ, ಮರಿಯಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೀತಿ, ಮರಿ ಅಂದರ ಹೆಂಗ ಮರಿಯಲೆ. ನೀ ನನ್ನ ಪಾತರ ಗೆತ್ತಿ, ಮರಿ ಅಂದರ ಹೆಂಗ ಮರಿಯಲೆ.
ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ,
ಅವಸರ ಮಾಡಬೇಡ. ಆಹಾ, ಏನಾತಯಪ್ಪ?
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ಬಳಗಕ್ಕಾಯ್ತು, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಂದೆ ಬಳಗಕ್ಕಾಯ್ತು,
ಹೌದು ಹೌದು. ಹಾ, ನಮ್ಮ ಕಾಕನ ಬಳಗಕ್ಕಾತು
ಸರಜೋಡಿ ಹಾಡುವಂಥ ದೊಡ್ಡ ಕಲಾವಂತರಿಗಾಯ್ತು.
ದೊಡ್ಡ ಶಾಣ್ಯ.
ನಮ್ಮ ವತಿಯಿಂದ ಹಾಗೂ ನಮ್ಮ ಮ್ಯಾಲಿನ ವತಿಯಿಂದ
ಏನ್ ಮಾಡ್ಬೇಕತ್ತೀರಿ?
ನಮಸ್ಕಾರಗಳನ್ನ ತಿಳಿಸಿ ಜ್ಞಾನಿಗಳೊಂದು ಮಾತು ಹೇಳ್ತಾರು.
ಹೆಂಗ್ ಹೇಳ್ಯಾರ ತಮ್ಮ ಮಾತ?
ಜಗತ್ತಿನೊಳಗ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಬಲ ಇಲ್ಲ, ಎಲ್ಲಾ ಬಲ್ಲೆನೆಂದರು ಸಾಹಿತ್ಯವಲ್ಲದಿಲ್ಲ ಸರ್ವಜ್ಞ ಅಂತ ಹೇಳಿರು.
ಬಾಳಿಲ್ಲ, ಹೇಳ್ಯಾರ.
ಹಿಂಗ ಯಾಕೆ ಹೇಳಿರಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ 18 ಪುರಾಣ, 6 ಶಾಸ್ತ್ರ, 4 ವೇದ, 108 ಉಪನಿಷತ್ತುಗಳನ್ನ ಓದಿಕೊಂಡವರು ಯಾರೂ ಇಲ್ಲ.
ಹೇಳ ಯಾಕೆ ಹೇಳ್ಯಾರು? ಹೌದು, ಇಲ್ಲ
ಓದಿಕೊಂಡೇನಂದ್ರು ಈ ಭೂಮಿ ಮ್ಯಾಲ ಇರ್ಲಿಕ್ಕೆ ಜಾಗವಿಲ್ಲ ಜಾಗವಿಲ್ಲ ಅಂತ ಹೇಳಿರು.
ಹೇಳ್ಯಾರಲ್ಲ.
ಇನ್ನೊಂದು ಮಾತು ಹೇಳ್ಯಾರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನೋ ಶಿವ ಶಿವ, ಹೋದರೇನೋ ಶಿವ ಶಿವ ಅಂತ ಹೇಳಿರು.
ಏನತ್ತ? ಹೆಂಡತಿ, ಭಕ್ತ, ಹಾ ಹಾ ಹರ ಹರ ಅಂದಾರತ್ತ.
ಯಾರು ಈಚೆ ಕಡೆ ಸಂಗೀತನಂತಾರ ನೋಡಿ ಹೇಳ್ತಾರು.
ಏನತ್ತ?
ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರ ದೇವ್ರಿದ್ದಂಗ.
ದೇವ್ರಿದ್ದಂಗ್ಲ,
ಏನೋ ಈಕಿ ಉಸಾಬರಿನೂ ನಾವು ಮಾಡಿರ್ಕಿಲ್ಲ.
ಒಟ್ಟ ಹೆಸರ ತೆಗೆದಿಲ್ಲ,
ಸಂಗೀತ ನೀ ಕರ್ಗದಿ ಅಂದಿಲ್ಲ, ನೀ ಗಿಡ್ಡದಿ ಅಂದಿಲ್ಲ, ನೀನು ಉಸಾಬರಿನೂ.
ಕೆಂಪದಿ ಅಂದಿಲ್ಲ, ಉದ್ದದಿ ಅಂದಿಲ್ಲ, ನಾವ ತೆಗೆದಿಲ್ಲ.
ಅದಕ್ಕ ಒಂದು ಮಾತು ಹೇಳ್ತಾರು, ಕೆಣಕುತನ ಜಗಳಲ್ಲಂತ ಉಳುಕುತನ ಬಸರಲ್ಲತ್ತ.
ಏನಂತ ಹೇಳ್ಯಾರು? ಒಟ್ಟ ಅಲ್ಲತ್ತ.
ನಮ್ಮನ್ನ ನೀ ಕೆಣಕಿದಿ ಅಂದ್ರ ನಿಮ್ಮನ್ನ ತಿನ್ಕುಸತನ ಬಿಡಂಗಿಲ್ಲ ನಾವು.
ಹಾ, ನೀನು ಒಟ್ಟ ಬಿಡಂಗಿಲ್ಲ.
ಅದಕ್ಕ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರ ದೇವ್ರ ಇದ್ದಂಗ.
ಎದಕ್ಕ? ದೇವ್ರಿದ್ದಂಗ್ಲ.
ಏನು ಗಂಡನ ಪಾದ ತೊಳೆದ ನೀರು ಕುಡಿದ್ರ ನಿಮಗೆ ಹಿಂದ ಸ್ವರ್ಗದಾಗ ಸುಖ ಸಿಕ್ಕೈತಿ.
ಹಾ, ಮ್ಯಾಲ ಒಂದ್ ಸೀಟ್ ಸಿಕ್ಕೈತಿ.
ಗಂಡಗ ನಿಂದೆ ಆಡಿದ್ರಂದ್ರ ಕೆಟ್ಟ ಕಲಿಯುಗದಾಗ ನಾಯಾಗಿ ಬೆಕ್ಕಾಗಿ ಹಲ್ಲಿಯಾಗಿ,
ಹಾ ಹಾ, ನಿಮ್ಮ ಮಕ್ಕಳ ನೀವ ತಿಂದ ಅಡ್ಯಾಡ್ಯಾರಿ.
ಸದ್ಯಕ್ಕ ಬೆಕ್ಕಾಗಿ 4 ಮರಿ ಇಳಿತಂದ್ರ ಒಂದು ತಿಂದ ಬರ್ತೈತದು.
ಹೌದೌದು.
ಹಂಗ ನಿಮ್ಮ ಮಕ್ಕಳ ನೀವ ತಿನ್ನತ್ತೀರ ನೀವು ಮಾಡಿದ ಪಾಪಕ್ಕ.
ಯಾಕ ಗಂಡಗ ನಿಂದೆ ಆಡಿದಕ್ಕಿದ.
ಅದಕ್ಕ ಇವತ್ತಿನ ದಿವಸ ಗಂಡ ಅಂದ್ರ ದೇವ್ರ ಇದ್ದಂಗ.
ಹಾ, ಇದ್ದಂಗಲ.
ಗಂಡಿದ್ರ ನಿಮ್ಮದೆಲ್ಲ ಬೆಳಕ.
ಇರ್ಲಿಕ್ಕರ ಎಲ್ಲ ನಿಮ್ಮದ ಹುಳಕ್ಕ.
ಅದಕ್ಕ
ಗಂಡ ಇದ್ದಾಗ ಎಲ್ಲ ಚಂದ, ಗಂಡ ಇರ್ಲಿಕ್ಕ ಎಲ್ಲ ನಿಮ್ಮದ ಬಂದ.
ಒಂದು ಮಾತು ಹೇಳಕ್ಕಿ, ಈಚೆ ಕಡೆ ಮಾಮ ಬಂದಾನು, ಆಕೆ ಮಾತಾಡೋ ಸ್ಟೈಲ್ ಇದು.
ಏನತ್ತ? ಹಾ ಹಾ, ಹೆಂಗ
ಈಚೆ ಕಡೆ ಮಾಮ ಬಂದಾನು, ಅವ ಅನ್ನ ತಿಂದು ಸುಮ್ಮ ಕೂತಾನತ್ತ.
ಬಂದಲ್ಲೇ ಮಾಮ? ಹ್ಞೂ, ಇವ್ರು ತಿಂದಿಲ್ಲತ್ತನ.
ಇದು ದೈವೆಲ್ಲ ವಿಚಾರ ಮಾಡ್ರಿ.
ಹೆಂಗ?
ಮತ್ತ ಮನುಷ್ಯರಾಗ ಹುಟ್ಟಿದ ಮ್ಯಾಲ ಅನ್ನನ ತಿಂತಾರೋ,
ಏನ ಮತ್ತೇನು ಬ್ಯಾರೆ ತಿತ್ತಾರು?
ಮತ್ತ ನೀ ಏನಾರ ಬ್ಯಾರೆ ತಿತ್ತೇನ?
ಹಾ ಹಾ,
ಮತ್ತ ಹಂದಿಗಳೆಲ್ಲ ಬ್ಯಾರೆ ತಿತ್ತಾವತ್, ನೀ ಅದನ್ನ ಏನಾರ ತಿಂದಿ ಮತ್ತ.
ಏ ಯಪ್ಪ, ನೀ ತಮ್ಮ ನೀ ಹಂಗೆ ಮಾತಾಡಬೇಡ ಹೊಲಸ.
ಅದಕ್ಕ ಒಂದ್ ಮಾತು ಹೇಳ್ತೀನಿ ನಿನಗ, ಇದು ದೈವ ಅಂದ್ರ ದೇವ್ರ ಇದ್ದಂಗ.
ಹಾ, ಹೆಂಗ? ದೇವ್ರಿದ್ದಂಗ್ಲ.
ಇವತ್ತು ಹಾಲಿನಂತ ಸಭಾ ಕುಡೈತಿ, ಇಂಥ ಸಭಾದಾಗ ಕೆಟ್ಟ ಮಾತು ಮಾತಾಡ್ಬಾರ್ದತ್ ಹೇಳಿ ಏನೋ ನಿನಕಿತ್ತ ಮೊದಲು ಮಾತಾಡಿಲ್ಲ, ಇದನ್ನ ತಿಳ್ಕೊ ನೀ ಮೊದಲು.
ಹಾ, ಉಪ್ಪು ಹೋಗಿಬ್ಯಾಡ್ರಿ. ಹೌದು ಹೌದು ಹೌದು.
ಅದಕ್ಕ ಅನ್ನದಾತ ದೇವೋಭವ, ಅನ್ನದಾತ ಸುಖಿ ಭವ ಅಂತ ಹೇಳ್ಯಾರು.
ಹೆಂಗ್ರಿಪ್ಪ ಅಂದಾರ್ಲ?
ಜಗತ್ತಿನ್ಯಾಗ ಎಲ್ಲ ದೈವ ಅನ್ನ ತಿಂದ ಬದುಕತೈತಿ.
ಹೌದು
ಇಂಥ ಪಾಲ್ತು ಮಾತಾಡಕ್ ಹೋಗ್ಬೇಡ ಸಂಗೀತ.
ಹೌದಾ?
ನೀನು ಮಾರ್ಗ ಹಾಡ್ದಕ್ಕದಿ, ಏನೋ ನಾಲ್ಕ ಮಂದ್ಯಾಗ ಅಡ್ಡಾಡ್ತಿ ತಿಳುವಳಿಕೆ ಹಾಕದಿ, ಏನೋ ನಾಲ್ಕು ಪುರಾಣ ವಿಷಯ ಮಾತಾಡಿದ್ರು ಬಿಟ್ಟು ಪಾಲ್ತು.
ಅದಿ. ಹೌದು ಹೌದು ಹೌದು.
ಅದಕ್ಕ ಮತ್ತೊಂದು ಮಾತು ಹೇಳಿರು, ಇವತ್ತ ಇವ್ರ ಮನ್ಯಾಗ ಇರ್ಲಿಲ್ಲ ಅಂದ್ರೆ ಚಡ್ಡಿ ಗುರಿ ಹಚ್ಕೋತೇವತ್ ನಾವು.
ಹೆಂಗ? ಏನತ್ತ?
ಇವು ಮಾತ ಏ ಚಾಟಿ ಗುರಿ ಹಚ್ಕೋರ ಅಲ್ಲವ.
ಹಾ ಹಾ. ಹಾ, ನಿಮ್ಮನ್ನ ಉರಿ ಹಚ್ಚಿ ಕೊಲ್ಲವ್ರ ನಾವ.
ಏನೋ ನೀವು ನೀ ತವ್ರ ಮನೆಗೆ ಹೋದ್ರ ತಿಳ್ಕೊ, ಮತ್ತ ಊರಾಗ ನೀನಂತ ಮತ್ತೊಂದೊಂದು ಸ್ಟೆಪ್ನಿಗಳು ಇಟ್ಟಿರ್ತೀವಿ ನಾವು.
ಹಾ ಹಾ. ಹೌದು.
ಅದಕ್ಕ
ಓ, ಇದು ಹಳಿದ್ ಬಿಡುದು ಹೊಸ ತರದು.
ಇಲ್ಲ, ನೀವು ಹೆಂಗ್ ಜೋಡ್ ಕರ್ಕೊಂಬಂದ್ರಲ್ಲ ಅಂತ
ಅದಕ್ಕ ಮತ್ತ ಸಂಗೀತ ನೀ ಅಲ್ಲಂದ್ರ ನಿಮ್ಮ ತಂಗಿ ಬರ್ತಾಳ ಮತ್ತ.
ಹಾ. ಹೌದು, ಓಡಿ ಓಡಿ.
ಏನೋ ನಿನ್ನ ಮ್ಯಾಲ ನಾವೇನ್ ಡಿಪೆಂಡ್ ಆಗಿ ಕುಂದ್ರಂಗಿಲ್ಲ.
ಹಾ ಹಾ. ಇಲ್ಲ.
ಮತ್ ಇನ್ನೊಂದು ಮಾತು ಹೇಳ್ತಾಳು, ನಮ್ಮ ಅಪ್ಪಗಳು ಕುಡ್ದು ಗಟ್ಟದಂಡಿಗೆ ಬೀಳ್ತಾರತ್ತ.
ಏನತ್ತ? ಹ್ಞೂ, ಇವ್ರು ಕೊಡ್ದಿಲ್ಲತ್ತನ?
ಅಲ್ಲಿ ಯಾರೋ ನಮ್ಮ ಅಣ್ಣನ ಹೆಸರು ಹೇಳ, ಅವಂಗೇನ್ ರೊಕ್ಕ ಕೊಟ್ರೇನು ಕುಡಿಯಾಕ?
ಕುಡಿಯಾಕ ಕೊಟ್ಟಾರಿ?
ಅವನ್ ರೊಕ್ಕ ತಗೊಂಡ್ ನಾವು ಕೊಡ್ತಾನು ಮಾತಾಡ್ತಾನು
ನೀವನ್ ರೊಕ್ಕ ಕೊಟ್ಟಾರಿ ಕುಡಿಯಾಕ ಅವಾಗ?
ಹೆಂಗೋ ಉದ್ಗಡ್ ಸೋಮು.
ಕುಡಿಯಾಕ.
ಹಾ ಹಾ.
ಅವನ ಮೇಲೆ ಒಂದ್ ಜನಪದ ಹೆಂಗ್ ಕೇಳ, ಅಂತೀರಿ ಕುಡಕ ಕುಡಕ ಕುಡಿಯಾಕ ಕೊಡತೀರೇನ ರೊಕ್ಕ, ಅಂತಾಳೋ ಕುಡಕ ಕುಡಕ ಕುಡಿಯಾಕ ಕೊಡ್ತೀರೇನ ರೊಕ್ಕ, ನಮ್ಮ ರೊಕ್ಕ ನಮ್ಮ ಮಾತ ಈ ಜಗಕ್ಕ ಅಂಜುದ್ಯಾಕ, ಅಂತಾಳೋ ಅಂತಾಳೋ ಕುಡಕ ಕುಡಕ ಕುಡಿಯಾಕ ಕೊಡ್ತೀರೇನ ರೊಕ್ಕ, ಅಂತೀರಿ ಕುಡಕ ಕುಡಕ ಕುಡಿಯಾಕ ಕೊಡ್ತೀರೇನ ರೊಕ್ಕ.
ಹೆಂಗ ಹೇಳ?
ಅದಕ್ಕ ನಮ್ಮ ಅಪ್ಪಗಳು ಕುಡಿದ್ರು ಸ್ವಂತ ರೊಕ್ಕನ್ಯಾ ಏನೋ ರೊಕ್ಕದಾಗ ಕುಡದ ಏನೋ ಬಸ್ ಹತ್ತಿ ಇಡೀ ಜಗತ್ತು ಕುಡ್ದು ನಿಷೇಧಾಗ ಅಡ್ಡಾಡ್ ಬರ್ತಾರು.
ಹಾ ಹಾ. ನಾವು ದುಡ್ದು ನಾವು ಕುಡಿತೀವು. ಹಾ ಹಾ. ಹೌದು.
ನೀವು ಅದಿರ ನೋಡು, ಏನೋ ಬಸ್ ಹತ್ತಿ ಹೋದಾರ ತವ್ರ ಮನೆಗೆ ದೀಪಾವಳಿಗತ್ ಹೋದಾರ, ಒಟ್ಟ ಹೊಳೆ ಮನೆಗೆ ಬಂದಿಲ್ಲ ನೀವು.
ಏನ್ ಮಾಡ್ತಾರು? ಹಾ ಹಾ. ಹ್ಞೂ, ಹೌದು.
ಅದಕ್ಕೆ ಆ ಜಗತ್ತಿನೊಳಗ ಗಂಡ ಅನ್ನೋದು ಭಾಳ ಶ್ರೇಷ್ಠ ಐತಿ.
ಹಾ ಹಾ. ಐತ್ಲೆ.
ಗಂಡನ ನಂಬಿ ನಡೆದ್ರ
ಹಾ ಹಾ. ಬಂಗಾರ ಬಾಳೆ ಬಂಗಾರ ಆಕೈತಿ.
ನಿನ್ನ ಬಾಳೆ ಎಲ್ಲ ಬಂಗಾರಕ್ಕೈತಿ.
ಹಾ, ಗಂಡನ ಬಿಟ್ಟು ನಡೆದ್ರ
ಏನೋ ಗಂಡನ ಬಿಟ್ಟು ನಡೆದ್ರೆ ಇವ್ರದೇನಕ್ಕೈತಿ, ಬಾಳೆ ಎಲ್ಲ ಹುಳಕ್ಕೈತಿ.
ಬಾಳೆ ಸುಮಾರು ಆಕೈತಿ.
ಅದಕ್ಕ ಇನ್ನೊಂದು ಮಾತು ಹೇಳ್ತಾರು.
ಹಾ ಹಾ. ಏನಂತ ಹೇಳ್ಯಾರು?
ಇನ್ನೊಂದು ಜಗತ್ತಿನೊಳಗ ಹೆಣ್ಣಂದ್ರ ಭಾಳ ಶ್ರೇಷ್ಠ ಐತ ಅಂತ ಹೇಳಕ್ಕೆ.
ಹಾ, ಹೆಣ್ಣು ಜಗದ ಕಣ್ಣತ್ತ
ಹೆಣ್ಣು ಜಗದ ಕಣ್ಣು, ನಮ್ಮನ್ನು 9 ತಿಂಗಳು 9 ದಿವಸ ಹೊಟ್ಟೆಯೊಳಗೆ ಇಟ್ಕೊಂಡ ಈ ಧರ್ನಿಗೆ ತರಾಕ ಭಾಳ ತ್ರಾಸ ಪಟ್ಕೊಂಡಾರತ್ತವ್ರು.
ಇಟ್ಕೊಂಡು ನನಗೊಂದು ಸಂಶಯ ಬರ್ತೈತಿ ಇಲ್ಲಿ.
ಏನು
ಏನು ಗಂಡನ ಮನ್ಯಾಗ ಬಂದ ತಾಯಿ ಆದ್ರು ಏನು ತೋರ್ ಮನ್ಯಾಗ ತಾಯಿಗಿರೋರು?
ಇನ್ನೊಂದು ಮಾತು ಹೇಳ್ತಾರ ಇವರು, ಏನೋ ಚಲುವಿನ ಚಿತ್ತಾರ
ಏನತ್ತ? ಹೋಗೋಣ ಎತ್ತಾರ.
ಈಕಿನ ಕರ್ಕೊಂಡು ಹೋಗುನು ಎತ್ತಾರ ಅತ್ತ.
ನಾವ್ಯಾಕೆ ಹೋಗೋಣ?
ಅದಕ್ಕ ಒಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ನಾವ್ಯಾಕೆ ಹೋಗೋಣ? ಏನತ್ತ?
ಚಲುವಿನ ಚಿತ್ತಾರ ತೆಗೆದ್ರ ನಿನ್ ಕಿಮ್ಮತ್ತ ನೀನ ಕಳ್ಕೊಂಡಿ.
ಹಾ ಹಾ ಹಾ.
ಯಾರು ನಿಮ್ಮ ತಂಗಿ ಐಶು ಏನೋ ಮಾಡ್ಕೊಂಡು ಗಂಡನ ಬಿಟ್ಟ, ಏನೋ ಹಾಡದ ಏನೋ ಕೂಸಿನ ಬಿಟ್ಟ, ನಮ್ಮದೇನು ಹುಚ್ಚರ ಅಂತ ಆಕ್ಟಿಂಗ್ ಮಾಡಿ ತೋರ್ಸಿರ್ಲ ಅಂತ ಹುಚ್ಚನ ಬೆನ್ನ ಹತ್ತಿ ಬಂದೀನಿ.
ಐಶು ನಾ ಇದನ್ನ ಏನದ್ರ? ಹಾ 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 ಹಾ. ಮಾದೇಶ ನೀನ ಬೇಕು ಮಾದೇಶ.
ಇದಕ್ಕ
ಮತ್ ಗ್ಯಾರೇಜ್ನಾಗ ಕೂತೀನಿ, ನೀ ಯಾಕೆ ಬೆನ್ನ ಹತ್ತಿ ಬಂದೆ?
ಅದಕ್ಕ
ಇಕ್ಕಿನ ಊರ್ ಇಕ್ಕಿನ.
ಈಗಿನ ಹುಡುಗ್ಯಾರತ್ತಾರು ಒಟ್ಟ ಮುದುಕ್ಯಾರಾದ್ರು ನೌಕರಿ ಗಂಡ ಬೇಕು ನನಗತ್ತಾರ.
ಹ್ಞೂ, ಏನತ್ತ? ಹ್ಞೂ, ಹೊಲ ಬೇಕು, ನೌಕರಿ ಬೇಕು.
ನಿಮ್ಮ ಐಶುನ ಸಾಲಿ ಕಲಿಯಾಕತ್ತ ನಿಮ್ಮ ಅವ್ವ ಕಳ್ಸಿರ ಈಕೇನ್ ಮಾಡಿಳು?
ಕಳಿಸ್ರ ಮತ್ ನಾನು ಬೆನ್ನ ಯಾಕತ್ ಬಂದ್ ಏನ್ ಮಾಡ್ಲು?
ನಮ್ಮ ತಮ್ಮಗಳು ಪಂಚರ್ ತೆಗಿತಿದ್ದು, ಸುಮ್ಮ ಕೂತ್ ಪಂಚರ್ ತೆಗಿಯತ್ತಿತ್ತದು.
ಏ ಮಾದೇಶ ಶಂಕರಪ್ಪ.
ಏನು ಅದನ್ನ ಕರ್ಕೊಂಡ ಹುಚ್ಚನ ಮಾಡ್ದಕ್ಕೆ ನೀನು ಸಂಗೀತ, ಅದಕ್ಕೆ ಹುಚ್ಚ ಮಂಗ ಒತ್ತೀವಿ ನಿನಗ.
ಹಾ ಹಾ ಹಾ, ಹೌದು.
ಮತ್ ಹೇಳ್ತಾಳು ನಾ ಚೆಲುವಿನ ಚಿತ್ತಾರ ನೋಡಿ ಎತ್ತಾರ ಮಾಡತ್ತನತ್ತ.
ಹಾ ಹಾ, ಏನತ್ತ? ನಾವು ಮಾಡಾಗಿಲ್ಲಪ್ಪ ಹಂಗ.
ಅದಕ್ಕಿರ್ಲಿ.
ಇರ್ಲಿ.
ನಮ್ಮ ಹುಡುಗಿ ನೋಡ್ರಿ ಚಾಲ್ ಹೆಂಗ, ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೆಂಗಪ್ಪ?
ಹೌದು ಮನಿ ಮಾಡೇತೆ
ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ
ಜೀವ
ಬೆರತೈತಿ.
ಬೆಳೆದೈತಿ. ನಿನ್ನ ಮಾರಿ ನೋಡುವಂಗ ಆಗತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಮಾತಾಡೋದೈತೆ ಏ ಹುಡುಗಿ
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಅದಕ್ಕ ಇವ್ರನ್ನೊಂದು ಮಾತು ಕೇಳ್ತಾನ, ಎಷ್ಟು ದಿವ್ಸ ಏನಾರ ಕಬ್ಬನ್ಯಾಗ ಕಸ ತೆಗ ಹೋಗಿದ್ರ ನೀವು?
ಹಾ ಹಾ, ಏನಂತ ಕೇಳವ್ರ? ಎದಕ್ಕ?
ಅದಕ್ಕ ನಮಗತ್ತಾರು ಸಾಲಿ ಕಲ್ತಾರು ಸಾಲಿ ಕಲ್ತಾರು,
ಹಾ, ಏನತ್ತ? ನಿಮಗೇನು ಬ್ಯಾಡ ಅಂದಿವ್ರ ಕಲಿಯಾಕ?
ನಿಮಗೆ ನಮ್ಮ ಆದರ್ಶ ನಿಮ್ಮಲ್ಲಿ ಓಡ್ ಬಾ ಅಂದಿವ ನಾವು, ನಿಮಗೂ ಸಾಲಿ ಕಲಿ ಅಂತ ಹೇಳೋಲ್ಲ.
ಹೌದು, ಕಲಿ ಅಂದಿವಲ್ಲ.
ಅದಕ್ಕೆ ಇರ್ಲಿ.
ಹಾ ಹಾ,
ನಮ್ಮ ಸಂಗೀತ ಭಾಳ ಶೆಣಕ್ಕಿದ, ಭಾಳ ಒಳ್ಳೆಕಿದಾಳು.
ದೊಡ್ಡ ಶನಿ.
ಮುಂದಿನ ಸಂಧಿಗೆ ಬಂದ ಮತ್ತೆ ಹೆಂಗೆ ಹೆಂಗೆ ಕುಣಿತಾಳ, ಹೆಂಗೆ ಅಲ್ಲಿ ಅವ್ರ ತಾಯಿಗಳು ಕೂತಾರು, ಅವ್ರ ಮ್ಯಾಲ ಹೆಂಗೆ ಜನಪದ ಹಾಡ್ತಾಳ, ಹೆಂಗೆ ಹೆಂಗೆ ಕುಣಿತಾಳ ಹಂಗೆ ನೋಡಾಕ್ ಬರ್ತೈತಿ.
ಹಾ ಹಾ, ಹೆಂಗ ಹೆಂಗ ಹಾಡ್ತಾರ? ಹಾ, ಅವ್ರ ಮ್ಯಾಲೆ ಹೆಂಗ ಹಾಡ್ತಾರ? ಹಾ ಹಾ, ಹೌದು ಹೌದು.
ಮನದಾಗ ಮನಿ ಮಾಡಿ ಕೂತಿ ಮರಿಯಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿ ಕೂತಿ ಮರಿಯಾಕ ಹೊಸದಲ್ಲ ಪ್ರೀತಿ.
ಹೊಸದಲ್ಲ ಪ್ರೀತಿ.
ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಓಹೋ
ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನಾ ಮರಿಲಿ.
ಮನದಾಗ ಮನದಾಗ ಮನಿ ಮಾಡಿ ಕೂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ನೀ ನನ್ನ ಬಾತರಗೀತಿ ಮರಿ ಅಂದರ ಹೆಂಗ ಮರಿಲಿ, ನೀ ನನ್ನ ಬಾತರಗೀತಿ ಮರಿಲಾಕ ಹೆಂಗ ಬರತೈತಿ.
ಯೌವನ ನಿನ್ನ ತುಂಬೇತಿ ಹರೇದ ಹುಡುಗ ನೋಡೈತಿ.
ನೋಡೈತೆ
ರಾತ್ರಿ ಎಲ್ಲ ಮುಗದೈತಿ ಹರ್ಯಾಗ ಚಿಂತೆ ಈಕೆಗೆ ಹತ್ತೇತಿ.
ಹತ್ತೇತೆ
ಯೌವನ ನಿನ್ನ ತುಂಬೇತಿ ಹರೇದ ಹುಡುಗ ನೋಡೈತಿ.
ನೋಡೈತೆ
ರಾತ್ರಿ ಎಲ್ಲ ಮುಗದೈತಿ ಹರ್ಯಾಗ ಚಿಂತೆ ಈಕೆಗೆ ಹತ್ತೇತಿ.
ತೇತೆ.
ರಾತ್ರಿ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತಿ.
ರಾತ್ರಿಯ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತೆ.
ರಾತ್ರಿಯ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತಿ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ.
ಓಹೋ,
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲತ್ತಿ. ಇಡೀ ಹುಡುಗಿ ಚಂದಾಗಿ ನೀ ರೀತಿ, ಇಲ್ಲಂದರ ತಿಂದವಾದಿಲತ್ತಿ. ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ, ಇಂತಾದ ಎಲ್ಲಿ ನೀ ಕಲತಿ. ಅಲ್ಲ ಹೋಗ ನಿನ್ನ ರೀತಿ, ಇಂತಾದ ಎಲ್ಲಿ ಕಲತಿ.
ಯೌವನ ನಿನ್ನ ತುಂಬೇತಿ ಹರೇದ ಹುಡುಗ ನೋಡೈತಿ. ಯೌವನ ನಿನ್ನ ತುಂಬೇತಿ ಹರೇದ ಹುಡುಗ ನೋಡೈತಿ.
ನೋಡೇತೆ
ರಾತ್ರಿ ಎಲ್ಲ ಮುಗದೈತಿ ಹರ್ಯಾಗ ಚಿಂತೆ ಈಕೆಗೆ ಹತ್ತೇತಿ. ರಾತ್ರಿಯ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತಿ.
ರಾತ್ರಿಯ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತೆ.
ರಾತ್ರಿಯ ಕಂಡವನ ಕರಿತಿ ನಿನ್ನ ಗೆಳತಿಗೆ ನೀ ಹೇಳತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ. ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಹೇಳ್ತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವರಿಲಾತಿ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವರಿಲಾತಿ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಏಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಏಂತಾದ ಎಲ್ಲಿ ಕಲತೆ.
ಕರಕೊಂಡ ಬಂದಾಳ ನಿನ್ನ ಗೆಳತಿ, ಅನಿರುದ್ರ ನೋಡಿದ ನ್ಯಾದರ್ ಎತ್ತೆ. ಅವನ ನೋಡಿ ನಿನ್ನ ಮನಸ್ಸ ಹಿರಿ ಹಿರಿಯಾಗ ಹಿಗ್ಗೇತೆ. ಮಾಡಿದಿ ಅವನ ಸಂಗಾತಿ, ತಾಯಿ ತಂದಿನ ನೀನು ಮರತಿ.
ಮಾಡಿದಿ ಮವನ ಸಂಗತೆ, ತಾಯಿ ತಂದಿನ ನೀನು ಮರತೆ.
ಮಾಡಿದಿ ಮಮನ ಸಂಗಾತಿ, ತಾಯಿ ತಂದಿನ ನೀನು ಮರತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲಿ ಕಲತಿ.
ಓ
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಏಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಏಂತಾದ ಎಲ್ಲಿ ಕಲತೆ.
ಕರಕೊಂಡ ಬಂದಾಳ ನಿನ್ನ ಗೆಳತಿ, ಅನಿರುದ್ರ ನೋಡಿದ ನ್ಯಾದರ್ ಎತ್ತೆ. ಅವನ ನೋಡಿ ನಿನ್ನ ಮನಸ್ಸ ಹಿರಿ ಹಿರಿಯಾಗ ಹಿಗ್ಗೇತೆ.
ಈ ಗೇತೆ
ಮಾಡಿದಿ ಮಮನ ಸಂಗಾತಿ, ತಾಯಿ ತಂದೆನ ನೀನು ಮರತಿ.
ಮಾಡಿದಿ ಮವನ ಸಂಗತೆ, ತಾಯಿ ತಂದಿನ ನೀನು ಮರತೆ.
ಮಾಡಿದಿ ಅವನ ಸಂಗಾತಿ, ತಾಯಿ ತಂದೆನ ನೀನು ಮರತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲಿ ಕಲತಿ.
ಓಹೋ
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ನಿಮ್ಮ ತಂದಿಗೆ ತಿಳದೈತಿ ಕದನ ಅಲ್ಲಿ ಶುರುವಾತೆ. ಕದನ ಹಚ್ಚಿ ಸುಮಕೋತಿ ಎಂತಾದ ಗೆಳತಿ ನಿನ್ನ ರೀತಿ. ಬುದ್ಧಿಯು ನಿನಗ ಕಮ್ಮೈತಿ, ಅದಕ್ಕಾಗಿ ಹಿಂಗ ನೀ ಮಾಡ್ತಿ.
ಬಾಯ್ಲಿ.
ಬುದ್ಧಿಯು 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 ನಿನಗ ಕಮ್ಮೈತಿ, ಅದಕ್ಕಾಗಿ ಹಿಂಗ ನೀ ಮಾಡ್ತೆ.
ಬುದ್ಧಿಯು ನಿನಗ ಕಮ್ಮೈತಿ, ಅದಕ್ಕಾಗಿ ಹಿಂಗ ನೀ ಮಾಡ್ತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ. ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಎಂತಾದ ಎಲ್ಲಿ ಕಲತೆ.
ಕೊಪ್ಪ ಊರ ಜೈರೈತಿ ಬೀರನ ದೇವರ ಮಾಡಿ ವಸ್ತೆ. ಪಾಮಲದಿನ್ನಿ ಊರ ಜೈರೈತಿ ಬೀರನ ದೇವರ ಮಾಡಿ ವಸ್ತೆ. ಗಂಡ ಬೆಳೆಸಿ ನನ್ನ ಕೈ ಎತ್ತಿ ಎಂತ ಹೆಂಗಸರದ ಇಲ್ಲ ನನಗ ಭೀತಿ.
ಗಂಡ ಬೆಳೆಸ್ತೇವ ಗಂಡ ಬೆಳೆಸ್ತೇನ ಗಂಡ ಬೆಳೆಸ್ತೇನ ನಾ ಕೈಯ ಎತ್ತಿ, ಎಂತ ಹೆಂಗಸರದ ಇಲ್ಲ ನನಗ ಭೀತಿ.
ಗಂಡ ಬೆಳೆಸಿ ನನ್ನ ಕೈ ಎತ್ತಿ ಎಂತ ಹೆಂಗಸರದ ಇಲ್ಲ ನಮಗ ಭೀತಿ. ಅಲ್ಲ ಹೋಗ ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಓಹೋ
ಅಲ್ಲ ಹೋಗ ಹುಡುಗಿ ನಿನ್ನ ರೀತಿ ಎಂತಾದ ಎಲ್ಲಿ ಕಲತಿ.
ಇಡೀ ಹುಡುಗಿ ಇಡೀ ಹುಡುಗಿ ಚಂದಾಗಿ ನೀ ರೀತಿ ಇಲ್ಲಂದರ ತಿಂದವಾದಿಲ್ಲತೆ. ಇಡೀ ಹುಡುಗಿ ಚಂದಾಗಿ ನೀ ರೀತಿ ಅಂದರ ತಿಂದವಾದಿಲ್ಲತೆ. ಅಲ್ಲ ಹೋಗ ಅಲ್ಲ ಹೋಗ ಅಲ್ಲ ಹೋಗ ನಿನ್ನ ರೀತಿ ಇಂತಾದಯಲ್ಲಿ ಕಲತೆ. ಅಲ್ಲ ಹೋಗ ನಿನ್ನ ರೀತಿ ಇಂತಾದಯಲ್ಲಿ ಕಲತೆ.
ಮನದಾಗ ಮನಿ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ.
ಗೆಳತಿ
ಮನದಾಗ ಮನಿ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಹುಡುಗಿ ನನ್ನ, ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಓಹೋ ಓಹೋ
ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನಾ ಮರಿಲಿ.
ಮನದಾಗ ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ
ಮರಿಲಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರಗೀತಿ ಮರಿಲಾಕ ಹೆಂಗ ಬರತೈತಿ.
ಹೌದಾ?
ನೀ ನನ್ನ ಪಾತರಗೀತಿ ಮರಿಲಾಕ ಹೆಂಗ ಬರತೈತಿ. ಹೌ.
ಸರಿ ಹುಲಿ.